Rameshwaram ಕೆಫೆಯಲ್ಲಿ ಸಂಭವಿಸಿದಂತಹ ಬಾಂಬ್ ಬ್ಲಾಸ್ಟ್ ನ ಹಿಂದೆ ಯಾರಿದ್ದಾರೆ ಅನ್ನುವಂತಹ ಮಾಹಿತಿ ಇನ್ನೇನು ಸಿಕ್ಕೇ ಬಿಟ್ಟಿದೆ. ಆಲ್ಮೋಸ್ಟ್ ಇವರೇ ಅಂತ, ಇಂಥವರೇ ಅಂತ ಗೊತ್ತಾಗ್ಬಿಟ್ಟಿದೆ ಅಂತ ಗೃಹ ಸಚಿವ G parameshwar ಅವರು ಮಾಹಿತಿಯನ್ನ ಕೊಟ್ಟಿದ್ದಾರೆ. ಅದನ್ನ ಮತ್ತೊಂದು ಬಾರಿ ಕ್ರಾಸ್ ಚೆಕ್ ಅನ್ನ ಮಾಡ್ಕೊಳ್ಬೇಕಾಗಿದೆ. ಈ ನಿಟ್ಟಿನಲ್ಲಿ ಸಿಸಿಬಿ ಪೊಲೀಸರು ಮತ್ತು ಎನ್ಐಎ ಅಧಿಕಾರಿಗಳು ಕ್ರಾಸ್ ಚೆಕಿಂಗ್ ಅನ್ನ ಮಾಡ್ತಾ ಇದ್ದಾರೆ. ಅವ್ರ ಕಡೆಯಿಂದ ಒಂದು ದೃಢವಾದ ಮಾಹಿತಿ ಸಿಕ್ಕ ತಕ್ಷಣ ಇಂಥವರೇ ಹೌದು ಇವರೇ ಅಂತ ಹೇಳಿ ಸ್ಪಷ್ಟೀಕರಣ ಸಿಕ್ಕ ಕೂಡಲೇ ಅವರ ವಿರುದ್ಧ ಕ್ರಮವನ್ನ ಕೈಗೊಳ್ಳುವುದಾಗಿ ಗೃಹ ಸಚಿವ G parameshwar ಮಾತನ್ನ ಹೇಳಿದ್ದಾರೆ. ಇದ್- ಇದ್ರ ಬಗ್ಗೆ ಮಾಹಿತಿಯನ್ನ ಕೊಟ್ಟಿದ್ದಾರೆ. ಇನ್ನು ಮಾರ್ಚ್ ಒಂದನೇ ತಾರೀಕು ರಾಮೇಶ್ವರಂ ಕೆಫೆಯಲ್ಲಿ ಬಾಂಬ್ ಬ್ಲಾಸ್ಟ್ ಆಗಿತ್ತು. ಈ ಒಂದು ಬಾಂಬ್ ಬ್ಲಾಸ್ಟ್ ಅಲ್ಲಿ ಸುಮಾರು ಐದು ಜನ ಗಾಯಗೊಂಡಿದ್ರು. ಇದಕ್ಕೆ ಸಂಬಂಧಪಟ್ಟ ಹಾಗೆ ಕೆಲವೊಂದಿಷ್ಟು ಜನರನ್ನ ಬಂಧಿಸಿ ಅಜ್ಞಾತ ಸ್ಥಳದಲ್ಲಿಟ್ಟು ಪರಿಶೀಲನೆ ಅಥವಾ ವಿಚಾರಣೆಯನ್ನ ಸಹ ನಡೆಸಿದ್ರು ಪೊಲೀಸರು. ಇನ್ನು ಆ ಒಂದು ಮಾಹಿತಿಯನ್ನ ಕಲೆ ಹಾಕಿಕೊಂಡು ಆ ಒಂದು ಕ್ಲೂ ಅನ್ನ ಇಟ್ಕೊಂಡು ಕಾರ್ಯಾಚರಣೆ ನಡೆಸಿದಂತಹ ಪೊಲೀಸರಿಗೆ ಮಹತ್ವದ ಸುಳಿವು ಸಿಕ್ಕಿದೆ. ಇನ್ನು ಇಂಥವರೇ ಅಂತ ಹೆಚ್ಚು ಕಡಿಮೆ ಗೊತ್ತಾದ ಹಾಗೇನೆ, ಆದ್ರೆ ಮತ್ತೊಂದ್ಸಾರಿ ಕ್ರಾಸ್ ಚೆಕಿಂಗ್ ಮಾಡೋದಕ್ಕೆ ಮುಂದಾಗಿದ್ದಾರೆ ಅಂತೆ. ಇವತ್ತು ನಾಳೆ ಒಳಗಡೆ ಯಾರು ಅನ್ನೋದು ಗೊತ್ತಾಗತ್ತೆ ಅಂತ ಹೇಳ್ತಾ ಇದ್ದಾರೆ.